ಅಜ್ಜಿ ಅಜ್ಜಿ.
ಓಹೋ ಗುಂಡಮ್ಮ, ಯಾವಾಗ ಬಂದವ?
ಅಜ್ಜಿ ಈಗ ಬಂದೆ, ಚಂದಾಗಿದ್ದೀಯಾ?
ಚೆನ್ನಾಗಿವ್ನಿ ಕಣ್ ಗುಂಡಮ್ಮ, ನೀನ್ ಹೆಂಗಿದ್ಯವ?
ಅಜ್ಜಿ ನನ್ನ ಗುಂಡಮ್ಮ ಅಂತ ಅನ್ಬೇಡ ನೀನು, ಹ್ಞೂ ನಂಗೆ ಅಳ ಬರ್ತದೆ.
ಅಯ್ಯಯ್ಯ, ಗುಂಡು ಗುಂಡ್ಗಿದ್ಯಾ ಗುಂಡಮ್ಮ ಅಂತೀನಿ ಬವರಿ.
ಅಜ್ಜಿ ನನಗೆ ನಿನ್ನೆ ಅನ್ಸ್ಕೊಂಡು ಒಂದು ಹೊತ್ತಿನಲ್ಲಿ ಅಳ್ತಾ ಕುಂತಿದೆ, ಹೊಸಿ ಎಳ್ನಿಲ್ಲ ಕಣಜ್ಜಿ.
ಯಾಕೆ ಯಾಕವ ಯಾಕೆ ಅಳ್ತಿದೆ?
ನಿಮ್ಮನ್ನ ಅನ್ಸ್ಕೊಂಡು ಕಣಜ್ಜಿ.
ಓಹೋ, ನೆನ್ಸ್ಕೊಂಡು ಹೇಳ್ತಿದ್ದೆ, ನೆನ್ಸ್ಕೊಂಡು ಯಾಕೆ ನೆನ್ಸ್ಕೊಂಡು ಹೇಳ್ತಿದ್ದೆ ನೀನು?
ಅಜ್ಜಿ ನೀವು ನೆನಪಾಗ್ಬಿಟ್ರಿ ನನಗೆ, ನಿಮ್ ಕಂಡ್ರೆ ನಂಗೆ ಇಷ್ಟ ಅಲ್ವಾ, ಅದಕ್ಕೆ ಹೇಳ್ತಿದೆ.
ಓಹೋ, ಮಾತಾಡು ಮಾತಾ ಗಿಳಿ ಮಾತಾಡಕ್ ಮಾತಾಡ್ತದೆ ಅಮ್ಮ ಇಲ್ಲ.
ಅಮ್ಮನು ಬರ್ತಾರೆ ಇಲ್ಲಿಗೆ.
ಇಲ್ಲಿಗೆ ಯಾಕೆ ಬಂದಳು? ಅಯ್ಯೋ ಅತ್ತೆ ಅತ್ತೆ, ಅದಕ್ಲೆ ಅದಕ್ಕೆ ಕಳ್ತಿದ್ದಿ? ಅಯ್ಯೋ ಅತ್ತೆ, ನಿಮ್ಮ ಮಗ ಹೊಡೆದ್ಬಿಟ್ಟ ಕಣತೆ. ನನ್ನ ಮಗ ಯಾಕೆ ಹೊಡ್ಯಕ್ ಬಂದಿದ್ದ ನಿನ್ಗೆ? ಇಲ್ಲ ನನ್ನ ಮಗ, ನಿಮ್ಮ ಮಗ ಅಂದ್ರೆ ನನ್ನ ಗಂಡ ಕಣತೆ. ನನ್ನ ಗಂಡ ಹೊಡೆದ್ಬಿಟ್ಟ, ಅವನೇ ಕೊಡ್ದ ನಿನ್ಗೆ? ನಮ್ಮ ಅವ್ವ ನೋಡ್ಕೊಳ್ತಾನೆ ಹೋಗಿದ್ಯಲ್ಲ ನೀನು, ನಮ್ಮ ಅವ್ವನ ಕಷ್ಟಪಡಿಸ್ತೀಯಲ್ಲ ಅಂದ್ಬಿಟ್ಟು ಓಸಿ ಹೊಟ್ಟೆ ಉರ್ಕೊಳ್ನಿಲ್ಲ, ಅದಕ್ಕೆ ಹೊಡೆದ್ಬಿಟ್ರು. ಈಗ ಹೊಂಟೋಗಿದ್ಯಲ್ಲ, ಕೆಲಸ ಮಾಡೋದು ಬಿಟ್ಬಿಟ್ಟು ವಾರ ಗಟ್ಟಲೆ ಹೋಗಿ ಕೂತ್ಕೊಂಡ್ರೆ ಅವನ ಪರಿಸ್ಥಿತಿ ಏನು ಅಂತ. ಯಾಕೆ ನಿಮ್ಮ ಅತ್ತೆ ಹುಷಾರಿಲ್ವಾ? ಏನಾಗಿದ್ದದು? ಅತ್ತೆ ನಮ್ಮ ಅತ್ತೆ ಎಲ್ಲ ಕಣತೆ, ನಿಮ್ಮನ್ನ ನಿಮ್ಮ ಬಗ್ಗೆ ಅವ್ರು ಹೊಸಿ ಪ್ರೀತಿ ಇಟ್ಕೊಂಡಿದಾರ. ನಮ್ಮವ್ವ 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 ಅಂತ ಜೀವನೇ ಬಿಡ್ತಾರೆ ನಿಮ್ಮ ಬಗ್ಗೆ. ಬುದ್ಧಿಲ್ವ ಅವನಿಗೆ? ನಡಿ ಕರ್ಕೊಂಡು ಬಿಟ್ಕೊಟ್ಟ ಮನೆ ತಕ್ಕೆ. ನನಗೆ ಯಾಕೆ ಯಾಕೆ ಕೈ ಕಾಲು ಬಿದ್ದೋಗಿದಾವ, ಕೈ ಕಾಲು ಸೇದೋಗಿದ್ದಾವ? ಚೆನ್ನಾಗಿ ನಾನು, ಏನು ತೊಂದರೆ ಇಲ್ಲ ನನಗೆ, ಆರಾಮಾಗಿ ಇವನಿ ಕತೆ. ಹೋಗು ಪಾಪ, ನಿಮ್ಮ ಮನೆ ಬಗ್ಗೆಗಳು ನೀವು ಮಾಡ್ಕೊಂಡಿರೋಗವ ನಿಮ್ಮ ಮನೇಲಿ. ಅಂತೆ ಕಾಲಕ್ಕೆ ನೋಡ್ಕೊತೀನಿ, ಮೂಲೆ ಕುತ್ಕೊಂಡಿರೋ ಕಾಲಕ್ಕೆ ಹೋಗು ಪಾಪ. ಅದ್ಯಾಕೆ ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಕಣವ. ಹೋಗು ನಡಿ, ಬರ್ತೀನಿ. ಅವನಿಗೆ ಸರಿಯಾಗಿ ಇಳಿಸ್ತೀನಿ ಮರುವದಿ ನಾನು ಹೇಳಿದನಂತ. ನನಗೆ ಆಯ್ಕಿಲ್ಲ, ನನಗೆ ಹುಷಾರಿಲ್ಲ ಕಣಪ್ಪ, ನೋಡ್ಕೊಳಕ್ ನೀನು ಎತ್ತಿ ಬರ ಕೇಳು ಅಂತ. ಹಂಗಲ್ಲ ಕಣತೆ, ನನಗೂ ಪಾಪ ನಿಮ್ಮ ಸೇವೆ ಮಾಡೋಕೇನು ಬೇಜಾರತ್ತೆ ಪಾಪ. ನೀವು ನಮ್ಮ ತಾಯಿಗಿಂತ ಹೆಚ್ಚಾಗಿದ್ದೀರಿ, ನಿಮ್ಗೆ ನಾಲ್ಕು ದಿವಸ ಸೇವೆ ಮಾಡ್ಬೇಕು ಅಂತ ನಮ್ಗೆ ಇಷ್ಟ ಇರಕ್ಕಿಲ್ವತ್ತೆ. ಅದಕ್ಕೆ ಕಣತೆ ಬಂದೆ. ನನಗೂ ಇಷ್ಟನೇ ನಿಮ್ಗೆ ಅಡುಗೆ ಗಿಡ್ಗೆ ಮಾಡ್ಕೊಡೋದು ಅಂದ್ಬಿಟ್ಟು. ಅವ್ವ ಇರೋಳೊಬ್ಳಿಗೆ ನನಗೆ ಹೆಂಗೋ ಕಾಲ ನಡೀತದೆ, ಹೋಗಿ ಪಾಪ, ನಿಮ್ಗೆ ಯಾಕೆ ತೊಂದರೆ? ಏನು ತೊಂದರೆ ಇಲ್ಲ, ಸುಮ್ಕಿರಿ. ಏನು ಅಡುಗೆ ಮಾಡೋಣತೆ? ಅಯ್ಯೋ ನನ್ಗೆ ಹೆಂಗೋ ಕಾಲ ಕಡಿತದೆ ಇರೋಳೊಬ್ಳಿಗೆ, ಹೋಗೋ ಸುಮ್ಮನೆ ನೀವು ತಲೆಗೆಡ್ಸ್ಬಿಡಿ. ಅದೇ ನಿಮ್ಮ ಮಗನರು ಬೈತಾರೆ, ನಾನಂತೂ ಒಯ್ಕಿಲ್ಲ ಕಣತೆ. ಪುಚಿನು ಏನು ಮಾಡೋಣವ?
ಅಮ್ಮ ಚಿಚ್ಚಿ ಸಾರು ಮಾಡಮ್ಮ.
ಸರಿ ಬಿಡು ಆಯ್ತು. ಕೊಟ್ಟಿಗೆ ಕೋಳಿ ಹಿಡ್ಕೊಂಡು ಕುಯ್ಕೊತೀನಿ. ಕೊಟ್ಟಿಗೆ ಕೋಳಿ ಇದಾವಲ್ಲ ಇದೆ ನಿಂಗೆ? ಕೋಳಿ ಕುಯ್ಕೊಂಡಿಯಾ?
ಅಜ್ಜಿ ಅಜ್ಜಿ ಕೋಳಿ ತಿನ್ಬೇಕು ನಾನು.
ಅವು ಮಟ್ಟೆಗೆ ಬಂದವ ಕೋಳಿಗಳು, ಸುಮ್ಕೆ ಕುಯ್ಕೋಬಾರ್ದು.
ನಂಗೆ ಮೊಟ್ಟೆ ಕೋಳಿ ಅಂದ್ರೆ ತುಂಬಾ ಇಷ್ಟ ಅಜ್ಜಿ. ಅಜ್ಜಿ ಕುಯ್ಕೊಳ್ಳೋದ ಒಂದ ಕಣಜ್ಜಿ. ಅಜ್ಜಿ ಒಂದ್ ಸ್ವಲ್ಪ ದಿನ ನಾನು ಇಸ್ಕಜ್ಜಿ, ಇನ್ ಸ್ಕೂಲ್ ಬಾಕುಲ್ ತೆಗೆದ್ರೆ ಸ್ಕೂಲ್ಗೆ ಹೋಗ್ಬೇಕು ನಾನು.
ಹಾಂ ಸರಿ ಸರಿ ಆಯಿತು, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗಿ. ಬರ್ತೀನಿ, ಇಟ್ಕೊಬಿಟ್ಟು ಅಲ್ಲಿ ತಗೊಬಿಟ್ಟು ಹೋಗು. ಹ್ಞೂ ಸರಿ ಅತ್ತೆ ಆಯಿತು. ಇದು ಒಳ್ಳೆ ಹಣೆ ಬರ ನಮಗೆ.
ಅಮ್ಮ ನೋಡು ಅಜ್ಜಿಗೆ ನಾವು ಇಲ್ಲಿ ಬಂದಿರೋದು ಇಷ್ಟನೇ ಇಲ್ಲ.
ಇಷ್ಟ ಆಗಲಿ ಕಷ್ಟ ಆಗಲಿ ನಮಗೇನು ಬ ಇರದ.
ಹ್ಞೂ ಸರಿ ಅಮ್ಮ, ಆಯ್ತು.
ಲೇ ಮಗ, ಏನತೆ ಏನಂದ್ಲು ನಿಮ್ಮ ಅತ್ತೆ? ಇರ್ಸಿ ಇರು ಅಂದ್ಲ ಕಣತೆ. ಯಾವಾಗ ಬಂದ್ರು ಇರಿ ಇರಿ ಅಂತಿದ್ದವಳು, ಈಗ ಇದ್ದಕ್ಕಿದ್ದಂಗೆ ಏನು ಮಾಡಕ್ಕೆ ಇರೋಳೊಬ್ಳಿಗೆ ನಾವು ಮಾಡ್ಕೊ ಉಣ್ತೀನಿ ಹೋಗಿ ಹೋಗಿ ಅಂತ ಕೂತಾಳೆ. ಯಾವ ಬುದ್ಧಿ ಕಲ್ತಾಳೆ ನೋಡಿ ಅತ್ತೆ. ಅದಕ್ಕೆ ಸುಮ್ಮನೆ ಇರ್ತೀನಿ ಹಂಗೆ ಹಿಂಗೆ ಅಂತ ಏನೇನು ಹೇಳ್ಬಿಟ್ಟು ನಾಲ್ಕು ದಿವಸ ಇರ್ತೀನಿ ಅಂದೆ. ಆಯಿತು ಅಂತ ಅಂದವ್ರೆ. ಅಂದ್ರೆ ಅಂತಾಳೆ, ನೀನು ಕಾ ಮನೆಯಿಂದ ಕಾರೆತ್ ಕಡಿಬೇಡ ನೀನು, ಹ್ಞೂ ಆಯ್ತಾ, ಚೆನ್ನಾಗಿ ಅದು ಇದು ಅಂತ ಮಾಡ್ಕೊಂಡು ಮುಗಿಗೂ ಇಕ್ಕು ನೀನು ಉಣ್ಣು, ನಮಗೂ ಏನಾರು ಸಾಕ್ಸು ಅಕ್ಕಿ ಹಸಿಟ್ಟು ಅದು ಇದು ಅಂತ. ನಾಳೆಗೆ ಬರ್ತೀನಿ, ಈಗ ಬೇಡ, ಯಾರು ಅಲ್ಲಿ ಬಾಕ್ ಪಕ್ಕದಲ್ಲಿ ಕೂತವ್ರೆ, ನಾಳೆಗೆ ಬರ್ತೀನಿ. ಒಂದು ಸೇರು ಅಕ್ಕಿನೂ ಒಂದು ಸೇರು ರಾಗಿನೂ ಆಮೇಲೆ ಹಸಿಟ್ಟು ಅಕ್ಕಿ ಹಸಿಟ್ಟು ಎಲ್ಲ ತುಂಬಿ ಮಡಗಿರು. ಇಲ್ಲ ರಾತ್ರಿ ಹೊತ್ತು ಬರ್ತೀವಿ, ಹಿಂದ್ಗಡೆ ಕೊಟ್ಟಿಗೆಗೆ ಎತ್ತು ಮಡಗ್ಬಿಡು. ಬತ್ತಾನೆ ಅವ್ನು ಕಳಿಸ್ತೀನಿ, ಎತ್ಕೊ ಬರ್ಲಂತೆ. ಅತ್ತೆ ಏನು ಯಾರು ನಾವು ಎಷ್ಟು ಪ್ರೀತಿ ತೋರಿದ್ರು ಅಮ್ಮ ಹಿಂಗೆ ಬೆರ್ಗೆ ಹಾಕಿವಲ್ಲ ನಮ್ಮ ಪ್ರೀತಿಗೆ. ಆಗ್ಲಿ ಆಗ್ಲಿ, ದುರಂಕಾರ ದುಡ್ಡು ದುರಂಕಾರ ಕಣವ, ದುಡ್ಡು ಮಾಡ್ಕೊಳ್ಳಲ್ಲ ದುರಂಕಾರ ಜಾಸ್ತಿ ಕದೆ. ಅವ್ಳು ದುರಂಕಾರಕ್ಕೆ ಕಲ್ಸಕ್ಕೆ ನಾವು ಅವ್ಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು. ಜನ ಕಣ್ಗೆ ಒಳ್ಳೇದಂಗೆ ಕಾಣಿಸ್ಕೋಬೇಕು ಅನ್ನುವ ಸತ್ತಂತ ಕಲ್ಕುವೆ. ಅಯ್ಯೋ ಅವ್ರ ಮನೆಯವ್ರು ಮಾಡ್ತಿದ್ರು, ಇವ್ರು ಮಾಡ್ತಿದ್ರು, ಇವ್ರಿಗಲ್ದ ಇನ್ಯಾರಿಗೆ ಆಸ್ತಿ ಅನ್ನೋದು ಜನಗಳ ಬಾಯಲ್ಲಿ ಬರಬೇಕು. ಪಾಪ ನೋಡ್ಕೊಂಡ್ರು ಬಿಟ್ರು ಅನ್ನೋದ ಆಯ್ತಾ. ನಮಗೇನು ಅವ್ಳು ಕಟ್ಕೊಂಡು ನಮಗೇನು, ಜನಗಳ ಕಣ್ಗೆ ಚೆನ್ನಾಗಿ ಕಾಣ್ಕೊಂಡ್ರು ಸಾಕು ನಾವು, ಸರಿಯಾ? ನಾಳೆಗೆ ಬರ್ತೀನಿ, ಎಲ್ಲನೂ ಅದು ಹಾಕಿ ಎಲ್ಲನೂ ಕಟ್ಟಿ ಮಡಗಿರೋ ಮೂಟೆಗೆ ಆಯ್ತಾ. ಏನು ಅಡುಗೆ ಮಾಡು ಅಂದ್ಲು ಮಗನೆಯ, ನಾಟಿ ಕೋಳಿ ಸಾರು ಮಾಡು ಅಂತ. ಮಾಡು ಮಾಡಿ ಹೆಚ್ಚಾಗಿ, ಆಮೇಲೆ ಬರ್ತೀನಿ ನಾವೇ ತಗೊಂಡು ಆಮೇಲೆ ಬರ್ತೀನಿ, ಮಾಡು. ಸರಿ ಅತ್ತೆ ಆಯಿತು, ಬನ್ನಿ. ಅವ್ರನ್ನೂ ಇಲ್ಲೇ ಬರಕ್ಕೆ ಹೇಳಿ, ಬರಕ್ಕೆ ಹೇಳ್ತೀನಿ ಸುಮ್ಕಿರು. ಹಾಂ ಸರಿ ಅತ್ತೆ ಆಯಿತು. ಓ ಎಲ್ಲೋಯ್ತಾ ಇದ್ದಿ ತಾಯಮ್ಮ? ಬವ್ವ ಹೊಲ್ ತಗೊಂಡು ಬರ್ತೀನಿ, ಒತ್ತಾಗದೆ ಅಲೆಯ. ಬಾ ಹೋಗುವೆ, ಬಾ ತಾಯಿ ಕುತ್ಕೋ. ಏನಮ್ಮ ಯಾಕೆ ಯಾಕೊಂಥರ ಸಾಪ್ಕಿದೆಯಲ್ಲ? ಅಯ್ಯೋ ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣಮ್ಮ ನಿಜವಾಗ್ಲೂ. ಹಾಳಾದ ದೇವ್ರು ಅದು ಏನೋ ಮನೆ ಬರ್ದಲ್ಲ, ಅದು ಏನು ಬರ್ದಿದ್ದೋ ಕಾಣಕತ್ತ ಹೋಗು. ಅವ್ಳು ಬಂದವಳೆ ನಮ್ಮ ಭಾವನ ಸೊಸೆ ಮುಗಿನವೇ ಕಳ್ಸೋರೆ ಕಣಮ್ಮ. ಏನು ಹೊತ್ಕೊ ಬಂದವಳು ಗಂಡು ಹೊಡೆದ್ಬಿಟ್ನಂತೆ, ನನ್ನ ನೋಡ್ಕೋಗು ನಮ್ಮ ಹೂವನ ಅಂತ. ಯಾವ ಥರ ನಾಟಕಗಳು ಆಡಾರಮ್ಮ, ನಮ್ಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದಾರ ಅವ್ರ ನಾಟಕಗಳೇ. ಅಯ್ಯೋ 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 ಅಯ್ಯೋ, ಏನು ಪ್ರೀತಿ ಉಕ್ಕಿ ಹರಿತಾ ಇದ್ದದಂತ ಮಾಡು ಬಂಗ್ವ. ಅದೇನು ಅಂತೀರಂತಂಗೆ ಆಯ್ತು ಕತೆ. ಯಾವ ಪ್ರೀತಿಯೂ ಇಲ್ಲ ಪ್ರೇಮವೂ ಇಲ್ಲ, ಸುಮ್ಮನೆ ಅವರು ಅಳ್ಸಂಚು ಭಾಳ ಅದೇ ಜನಗಳ ಕಣ್ಗೆ ಚೆನ್ನಾಗಿ ನೋಡ್ಕೊಂಡ್ರು ಅನ್ನೋ ಲೆಕ್ಕಾಚಾರಕ್ಕೆ ಬರಲಿ. ಸತ್ ಮೇಲೆ ಅಯ್ಯೋ ಪಾಪ ಅವ್ರು ಹಂಗೆ ನೋಡ್ಕೊತಿದ್ರು, ಇನ್ಯಾರು ಸೇರ್ಕೊಂಡದ ಅವ್ರಿಗೆ ಸೇರ್ಕೊಳ್ಳಿ ಅಂತ ಅನ್ಲಿ ಅಂತ ಕಣ ಹಾಕು. ಅದಕ್ಕೆ ಕತೆ ಅವ್ರ ಬುದ್ಧಿಗಳು ಗೊತ್ತಿಲ್ವಾ? ಏನು ಮಾಡಾರಮ್ಮ ಈಗ ನನ್ನ ಮನೆಯಲ್ಲಿರೋ ಸಾಮಾನು ಮುಗಿಸ್ಬಿಟ್ಟು ಹೋಯ್ತಾರೆ ಅಷ್ಟೇ. ಅವೇ ಅವೆಣ್ಣುವೆ ಅವಳುವೆ ಏನು ಅವೆಣ್ಣು ಏನು ಕೇಳಿ ಕೇಳಿದೆ ಕೇಳಿ ಕೇಳಿದೆ ಮಾಡ್ಕೊಟ್ರೆ ಪುಕ್ಸಟ್ಟದಲ್ವ ಅಂದ್ಬಿಟ್ಟು ಯಾವ ಸಾಮಾನು ಸರಂಜಿ ಇರೋದಾರ ಅಂತ ತೀರ್ಸ್ಬಿಟ್ಟು ಹೋಯ್ತಾಳೆ. ಅದು ಬಿಟ್ರೆ ಇನ್ನೇನು ಮಾಡೋರು? ಇನ್ನೇನು ಏನು ಉದ್ಧಾರ ಮಾಡ್ಬಿಟ್ಟು ಹೋದಾಳ, ಇನ್ನೇನು ಉದ್ಧಾರ ಮಾಡ್ಬಿಟ್ಟು ಹೋದಾರ ಹೇಳು? ಇರೋಬರ ಸಾಮಾನು ಸರಂಜಿ ಮುಗಿಸ್ಬಿಟ್ಟು ಹೋಯ್ತಾರೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಅಲ್ಲ ಕಣವ್ವ. ಅವ್ರನ್ನ ಹತ್ರ ಸೇರ್ಸ್ಕಡೆ ತಪ್ಪು ಮಾಡ್ಬಿಟ್ಟೆ ಬಿಡು ನೀನು. ಎಲ್ಲಿ ಮುಡುಗ್ಬೇಕಾಯ್ತು ಅಲ್ಲಿ ಮುಡುಗ್ಬೇಕಾಗಿತ್ತು ನೀನು. ಯಾವಾಗಮ್ಮ ಅವ್ರೇಲ್ವ ನಾನೇನು ಅವ್ರನ್ನ ಹತ್ರ ಕರ್ದಿಲ್ಲ ನಾನು, ಅವ್ರನ್ನ ಯಾಕೆ ಸೇರ್ಸ್ಕೊಳ್ಳೋ ಹತ್ರಕ್ಕೆ ನಾನು. ಆ ಮುಂಡೆವೇ ಮಾನ ಮರೋದಿಲ್ಲ ಮುಂಡೆವ್ರಂಗೆ ಕರಿದವರು ಸಿಕ್ಕಿಲ್ಲ ಅನ್ಕೊಂಡು ಬಂದು ಬಂದು ಕುತ್ಕೊಳ್ಳೋದು ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಮನೆಯೊಳಗೆ ಕೊಕ್ಕೊಂಡ್ರು. ಈಗ ಆಸ್ತಿ ಸಿಕ್ಕದೆ ಅನ್ಬಿಟ್ಟು ಹಂಗೆ ಆಡ್ತಾವ್ರೆ ನೋಡಿ. ನಾನು ಹಣೆ ಬರುವ ನಾನು ಕಷ್ಟಪಟ್ಟು ಸಂಪಾದನೆ ಮಾಡ್ಬಿಟ್ಟು ಕಂಡೋರ್ ಪಾಲ್ ಮಾಡ್ಬಿಟ್ಟು ಹೋಗ್ಬೇಕಲ್ಲ ಅಂತ ಹುಸಿ ಬೇಜಾರಾಗಿಲ್ಲ ಕಣಮ್ಮ ನನಗೆ. ನನ್ನ ಮಗದ ಎಲ್ಲಿದ್ದಾನೋ ಯಾತವಿದ್ದಾನೋ ಆ ಭಗವಂತನ ದಯೆಯಿಂದ ಬಂದ್ಬಿಟ್ರೆ ಸಾಕು ಕಣಮ್ಮ ನನಗೆ. ಬಂದ್ಬಿಟ್ರೆ ಸಾಕು, ನೆಮ್ಮದಿಯಾಗಿದ್ಬಿಡ್ತೀನಿ ನಾನು. ನೆಮ್ಮದಿಗೆ ಆ ತಕ್ಷಣಕ್ಕೆ ಜೀವ ಹೋಲಿ. ಇವ್ರಿಗೆಲ್ಲವ ಕಂಡೋರ್ ತಿನ್ಸ್ಬಿಟ್ಟು ಹೋಗ್ಬೇಕಲ್ಲ, ಬದುಕು ಬೇಡ. ಅಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಏನ್ಬಿಟ್ಟಮ್ಮ ಬೆಡ್ಶೀಟ್ ಬೆಳಗಾನ ಇದು ಬರೋಕಿಲ್ಲ ಕಣಮ್ಮ ನನಗೆ. ನನಗೆ ಯಾಕಮ್ಮ ದೇವ್ರು ಈ ಥರ ಶಿಕ್ಷೆ ಕೊಟ್ಬಿಟ್ಟ ನನಗೆ?
ಇವ್ರ ಕುಟ ಎಲ್ಲ ಒಂದೊಂದ ಯಾವ ಥರ ಮಾತಾಡಿದ್ಲು ಗೊತ್ತಮ್ಮ ನಮ್ಮ ವಾರ್ಗಿತಿ. ಹಂಗೆ ಹಿಂಗೆ ಅಂತ ಏನೇನೋ ಏನೇನೋ ಮಾತಾಡ್ತಾಳೆ ಕಣಮ್ಮ. ಹಂಗ್ರಡೆ ಮಾತ್ಕೊಂಡು ಮಾತಾಡೋದು, ಹೆಂಗೆಂಗೋ ಮಾತಾಡ್ತಾಳೆ ಕಣಮ್ಮ ಅವಳು. ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ನಿನ್ನ ಮಗ ಬಂದಂಗೆ ಆಯ್ತಾ ಸತ್ತೋಗದೆ ಹಂಗೆ ಹಿಂಗೆ ಅಂತ ಮನ್ಸಿಗೆ ಹೊಸಿ ನೋವು ಮಾಡಕ್ಕಿಲ್ಲ ಕಣಮ್ಮ ನನಗೆ. ನನಗೆ ಯಾ ಈ ನೋವುಗಳನ್ನು ತಿನ್ಕೊಂಡು ಇರೋದಕ್ಕೂ ಸತ್ತೋಗ್ಬಿಡೋಣ ಅನ್ಕೋತೀನಿ. ಸತ್ತೋದ್ರು ಕಂಡರ್ಪನ್ ಮಾಡ್ಬೇಕಲ್ಲ ಅಂದ್ಬಿಟ್ಟು ನೋಡೋದ ಇನ್ನೂ ನಾಲ್ಕಾರಾಗಲು ಭಗವಂತ ಹೆಂಗೆ ಮಾಡೋಣ ಅಂತ ಹೊಸಿ ತಾಳ್ಮೆ ತಕ್ಕಂಗೆ ಕಾಯ್ತಾವ್ನಿ.
ಮಗ ಅಳ್ಬೇಡ, ಸುಮ್ಮನಿರು ಸುಮ್ಮನಿರು, ಅಳ್ಬೇಡ ನೀನು. ಯಾಕತ್ತೀಯ ನೀನು? ಅಳೋದು ಕರೆಯೋದು ಏನು ಮಾಡಬೇಡ. ಭಗವಂತ ದಾರಿ ತೋರ್ತಾನೆ, ಒಳ್ಳೆ ತನಕ ಒಳ್ಳೇದಾಯ್ತದೆ. ನೀನೇನು ಯಾರ ಋಣನೂ ತಿಂದಿಲ್ಲ, ಯಾರಪ್ಪನ ಮನೆ ಋಣನೂ. ಸುಮ್ಮನಿರು ನೀನು, ತಲೆಗೆಡ್ಸ್ಕೋಬೇಡ. ಏನೂ ಇಲ್ಲ ಮುಲಾಜಾಕೆ ಬೇಡ, ನೀವು ಬರೋದು ನಮ್ಮ ಮನೆಗೆ ಅಂತ ಕಂಡೀಷನಿಗೆ ಹೇಳ್ಬಿಡು ನೀನು, ಹೇಳ್ಬಿಡವ.
ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣಮ್ಮ. ಈಗ ಹಂಗಂದೆ ಹೋಗವ ನೀನು, ನಮ್ಗೆ ಅನ್ಗೇಟ್ ಮಾಡ್ಕೊಟ್ಟು ನೀನು ಹೋಗು ನೀನು ಅಂತ ಬಾಯಿ ಬಿಟ್ಟೆ ಹೇಳಿದ್ರು ಹೋಗ್ತಿಲ್ವಲ್ಲ, ಅಲ್ಲಾಡಕ್ಕಿವಲ್ಲ, ಏನಮ್ಮ ಮಾಡೋಕ್ಕಾದದ್ದು? ಏನು ಮಾಡೋಣ ಹೇಳು ಮತ್ತೆ.
ಮಾರ್ಗೆಟ್ ಮುಂಡೆ ಕನ ಹಾಕು. ಅವಳೇನು ಶ್ವಾಸ ನ್ಯಾಯವಾದಳಲ್ಲ ಅವಳು. ಆಮೇಲೆ ಅವ್ರ ಅತ್ತೆನ ಸಹ ನ್ಯಾಯವಾದಳಲ್ಲವ. ಅವಳ ಬುದ್ಧಿ ಎಲ್ಲ ನನಗೆ ಗೊತ್ತು. ಮುಂಡೆರು ಕಾಸಿಗೆ ಕಾಕ ತಿಂದ್ಬಿಡ್ತಾರೆ ಗೊತ್ತಾ? ಎಲ್ಲ ಮಾತಾಡ್ಕೊಂಡೆ ಕಳ್ಸಿರೋದಕ್ಕಂದು ಮಾಡು. ಅವಳು ರಬದಿ, ಅವಳು ಗಂಡಂಗೆ ಎದ್ರಕೊಂಡು ಹತ್ಕೊಂಬತ್ತಿದ್ಲ ಅವಳು. ಎಲ್ಲ ಮಾತಾಡ್ಕೊಂಡವ್ರೆ
ಏನೋ ಕಾಣಕನಮ್ಮ, ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿರಲ್ಲ ನನಗೆ. ಆ ದೇವ್ರಿಗೆ ಹೆಂಗೆ ದಾರಿ ತೋರ್ತಾನಂಗೆ ತೋರ್ಲಿ, ಇನ್ನೇನು ಮಾಡೋಕ್ಕಾಗಿಲ್ಲ ನಾನು. ಇನ್ನೇನು ಮಾಡಂಗಿದ್ದದಮ್ಮ, ಇನ್ನೇನು ಮಾಡಂಗಿದ್ದದು? ಅಯ್ಯೋ ಬಾಯಿ ಬಿಟ್ಟು ಹೇಳಿದ್ರು ಹೋಗ್ನಿಲ್ಲ ಅಂದ್ಮೇಲೆ ಇನ್ನೂ ತಳಕದ ಏನೋ ತಿನ್ಕೊಂಡ್ಕೊಂಡಿರ್ಲಿ ಬಿಡತ್ತಾಗ, ಇನ್ನೇನು ಮಾಡಿ.
ಆಯಿತು, ಸುಮ್ಮನಿರು, ತಲೆ ಕೆಡ್ಸ್ಕೋಬೇಡ. ಬಾ, ಒಂಚೂರು ಊಟ ಮಾಡುವೆ.
ಇಲ್ಲಕ್ಕ ಸುಮ್ಕಿರು, ಹೊಲ್ ತಕೋಬೇಕು ನಾನು. ಹೊಸ ಹೊಲ್ ತಕೊಟಾಕಿ ನೆಟ್ಕೊ ಬರ್ಬೇಕು ಮನೆಗೆ. ಬರ್ತೀನಿ ಕಣಮ್ಮ.
ಹ್ಮ್, ಸರಿ ಕಣವ, ಸರಿ ಆಯಿತು, ಹೋಗು. ಅಯ್ಯೋ ಭಗವಂತ ಏನಾರು ಒಂದು ದಾರಿ ತೋರ್ತಾನೆ, ತಲೆಗೆಡ್ಸ್ಕೋಬೇಡ. ಹೋಗು ಮಗಳೇ, ಹೋಗು ಪಾಪ. ಅಯ್ಯೋ ಎಲ್ಲಿ ಕೂತಿದ್ದಾನೋ ಏನೋ, ಎಲ್ಲಿದ್ದಾನೋ ಏನೋ ನಿನ್ನ ಮಗ. ಹ್ಮ್, ಹೋಗು, ಒಳ್ಳೇದಾಯ್ತದೆ.
ಸರಿ ಕಣಮ್ಮ, ಬರ್ತೀನಿ ಹೊಲ್ ತಕೋಗಿದ್ದು.
ಆಯಿತು ಬವ್ವ, ಬಾ, ಹೋಗ್ಬಿಟ್ಟು ಬರೋಗು ಪಾಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.